ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಸಚಿವ ಸಂಪುಟ ಪುನರಚನೆಯ ಚರ್ಚೆ. ಸಂಕ್ರಾಂತಿ ಒಳಗಡೆ ಸಂಪುಟ ಸರ್ಜರಿಗೆ ಮುಹೂರ್ತ ಕೂಡಿ ಬರುತ್ತಾ? ಸಂಕ್ರಾಂತಿ ಒಳಗಡೆ ಸಂಪುಟ ಪುನರಚನೆಗೆ ಸಿಎಂ ಪ್ರಯತ್ನ ಮಾಡ್ತಾ ಇದ್ದಾರೆ. rahul gandhi ಭೇಟಿ ಮಾಡಿ ಒಪ್ಪಿಗೆ ಪಡೆಯುವ ಪ್ರಯತ್ನ ಕೂಡ ಆಗುತ್ತೆ. ಮೊನ್ನೆಯಷ್ಟೇ ಸಂಪುಟ ಪುನರಚನೆಯ ಬಗ್ಗೆ ಚರ್ಚೆ ಮಾಡಿದ್ರು ಸಿಎಂ. ಸಿಡಬ್ಲ್ಯೂಸಿ ಸಭೆಗಾಗಿ ದೆಹಲಿಗೆ ಹೋಗಿದ್ದಂಥ ವೇಳೆಯಲ್ಲಿ rahul gandhi ಅವರೊಂದಿಗೆ ಚರ್ಚೆ ಮಾಡಿದ್ದಾರೆ. ಇದೇ ವೇಳೆ ಜನವರಿಯಲ್ಲಿ ಬರಬೇಕು ಅಂತ ಹೇಳಿ rahul gandhi ಹೇಳಿದರು. ಹಿರಿಯರಿಗೆ ಒಂದು ಕಡೆ ಢವಢವ ಇದೆ, ಹೊಸಬರಿಗೆ ಸ್ವಲ್ಪ ಖುಷಿ ಇದೆ. ಅವರನ್ನ ಅವರ ಒಂದು ಅವಧಿ ಮುಗಿದು ನಮಗೆ ಒಂದು ಅವಕಾಶವನ್ನು ಕೊಡ್ತಾರೆ ಅಂತೇಳಿ ಹೊಸಬರಿಗೆಲ್ಲ ಒಂದಷ್ಟು ಖುಷಿ ಇದೆ. ಇಲ್ಲಿ ಹಿರಿಯರಿಗೆ ನಮ್ಮ ಮಂತ್ರಿಗಿರಿ ಹೊರಟೋಗುತ್ತಲ್ಲ ಅಂತ ಅವ್ರಿಗೊಂದಷ್ಟು ಟೆನ್ಷನ್ ಇದೆ. ಸಂಪುಟ ಸರ್ಜರಿಗೆ ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ. ಕೆಲ ಸಚಿವರಿಗೆ ಢವಢವ ಸ್ಟಾರ್ಟ್ ಆಗಿದೆ. ಪುನರಚನೆ ವೇಳೆಯಲ್ಲಿ ತಮ್ಮನ್ನು ಕೈ ಬಿಡಬಹುದೇನೋ ಅನ್ನೋ ಒಂದು ಆತಂಕ ಕೆಲವರಿಗಿದೆ. ಸಂಪುಟ ಪುನರಚನೆಯೂ ಬೇಡ, ಏನೂ ಬೇಡ, ಹೀಗೆ ಮುಂದುವರೆದರೆ ಸಾಕು ಅಂತ ದೇವರಿಗೆ ಕೆಲವರು ಪ್ರಾರ್ಥನೆ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಏಳೆಂಟು ಹಿರಿಯ ಸಚಿವರಿಗೆ ಆತಂಕ ಶುರುವಾಗಿದೆ. ಮತ್ತೊಂದು ಕಡೆ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಆಸೆಯ ಗರಿ ಗೆದರ್ತಾ ಇದೆ. ಇಲ್ಲಿ ಮುಖ್ಯಮಂತ್ರಿ ಡಿಸಿಎಂ ದೆಹಲಿಗೆ ತೆರಳಿದರೆ ತಾವು ತೆರಳೋಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಡಬಹುದು. ಹೀಗಾಗಿ ಮುಂದಿನ ವಾರ ಕೆಲವು ಶಾಸಕರು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ.